ನಮಸ್ಕಾರ ಮೈಸೂರು. ನಾವು ದಸರಾ ಊರನ್ನ ಇದರಲ್ಲಿ ಬಂದು ನಾವು ಮೂರನೇ ಅಂಗಡಿ ಓಪನ್ ಮಾಡಿದ್ದೀವಿ. ಅದಕ್ಕಿಂತ ಜಾಸ್ತಿಯಾಗಿ ಇದು ನನ್ನ ಹುಟ್ಟಿದ ಊರು. ನಮ್ಮ ಚೇರ್ಮನ್ ಅವರು, ನಮ್ಮ MD ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು ರಾಯಲ್ ಓಕ್ದು ಒಂದು ಚಿಕ್ಕ ಇದು ಹಾಕಿದ್ದು, ಸೀಡ್ ಹಾಕಿದ್ದು, ಬಿತ್ತನೆ ಮಾಡಿದ್ದು ಊರಿದು. So we very close to heart, ಅಂದರೆ ಅಷ್ಟು ಹತ್ರದಲ್ಲಿದ್ದೀವಿ. ಅದಲ್ಲದೆ ಇವತ್ತು ನಾವು ನಮ್ಮ ಸ್ಪೆಷಲ್ ಕಿಡ್ಸನ್ನು ತಂದುಬಿಟ್ಟು ಅವರಿಗೆ ಅವರ ಅನುಭವವನ್ನು ತಕೊಂಡು ಅವರಿಗೂ ಹೇಗೆ ಒಂದು ಫರ್ನಿಚರ್ ಮುಖ್ಯ ಅನ್ನೋದನ್ನ ನಾವು ತೋರಿಸಿ, ಈ ಊರಲ್ಲಿ ಬಂದ್ಬಿಟ್ಟು ನಾವು ಇಂಪಾರ್ಟೆಂಟಾಗಿ ನಾವು ಮಾಡೋದಂದರೆ ಎಲ್ಲ ಹೊರಗಡೆ ದೇಶಗಳದೆಲ್ಲ, ಇಟಲಿ ಆಗಲಿ, ಅಮೇರಿಕನ್ ಆಗಲಿ, ಮಲೇಷಿಯನ್ ಆಗಲಿ, ಅಲ್ಲಿ ನಮ್ಮ ಇಂಡಿಯನ್ದೇ ಆದ ನಮ್ಮ ವುಡನ್ ಫರ್ನಿಚರ್ ಆಗಲಿ, ಅದನ್ನು ತಂದುಬಿಟ್ಟು ನಮ್ಮ ಈ ಸ್ಟೋರಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ. ನಮ್ಮ ಹತ್ರ ಬೆಡ್ರೂಮಿಂದ ಹಿಡಿದು, ಡೈನಿಂಗ್ ರೂಮ್ ಹಿಡಿದು, ಲಿವಿಂಗ್ ರೂಮ್ ಹಿಡಿದು, ಆಫೀಸ್ ಫರ್ನಿಚರ್, ಔಟ್ಡೋರ್, ಅದಕ್ಕಿಂತ ಮೇಲಾಗಿ ಗಿಫ್ಟಿಂಗ್ ಐಟಮ್ಸಿಗೆ ನೀವು ಎಲ್ಲೂ ಹೋಗಬಾರ್ದು, ಇದೇ ಸ್ಟೋರಿಗೆ ಬನ್ನಿ. ರಾಯಲ್ ಓಕಿಗೆ 399 ರೂಪಾಯಿಂದ ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಇಷ್ಟವಾದಂಥ ಪ್ರಾಡಕ್ಟ್ಸ್ಗಳನ್ನೆಲ್ಲ ತಂದಿಟ್ಟಿದ್ದೀವಿ. ನೀವು ದಯವಿಟ್ಟು ಎಲ್ಲರೂ ಬರಬೇಕು. ಇದುವರೆಗೆ ಹೇಗೆ ಸಹಕರಿಸಿದ್ದೀರಾ ಅದೇ ಥರ ಇನ್ನು ಮುಂದೆ ಸಹಕರಿಸಿ. ನಾವು ನಮ್ಮ ಎಕ್ಸ್ಪೀರಿಯನ್ಸ್ ನಾವೇನು ಬೇರೆ ಕಡೆ ಕೊಡ್ತಾ ಇದ್ದೀವಿ, ಮೆಟ್ರೋಪಾಲಿಟನ್ ಸಿಟೀಸ್ ಆಗಲಿ, ನಮ್ಮ ಇದರಿಂದ ನಾವು ಇದು ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಅದನ್ನು ಇಲ್ಲಿ ನಾವು ನಿಮಗೋಸ್ಕರ ತಂದಿದ್ದೀವಿ. ದಯವಿಟ್ಟು ಎಲ್ಲರೂ ಬನ್ನಿ, ಒಂದು ಸತಿ ಇದನ್ನು ಆನಂದಿಸಿ, ಆಮೇಲೆ ನೀವಾಗಿ ನೀವು ನಮ್ಮ ಪ್ರಾಡಕ್ಟನ್ನು ತಗೊಂಡು ನಿಮ್ಮ ಮನೆಗೆ ಹೋಗಿ ಅದನ್ನು ಅನುಭವಿಸ್ತೀರಾ. Please do come. ಇದರಲ್ಲಿ
ಎರಡು ಬ್ರಾಂಚ್ ಅಲ್ಲಿ ಇದೆ, ಆಲ್ರೆಡಿ ಇದೆ.
ಹೌದು.
ಈ ಬ್ರಾಂಚ್ ಅಲ್ಲಿ ಏನು ಎಕ್ಸ್ಕ್ಲೂಸಿವ್ ಆಗಿ ಮಡಗಿದ್ದೀರಾ ಅಂತ?
ಇದರಲ್ಲಿ ಬಂದ್ಬಿಟ್ಟು ನಾವು ಮೇಜರ್ ಆಗಿ ಮಾಲ್ಗಳಲ್ಲಿ ನಾವು ಇದಕ್ಕಿಂತ ಮುಂಚೆ ಓಪನ್ ಮಾಡಿಲ್ಲ. ಇದು ಫಸ್ಟ್ ಟೈಮ್ ನಾವು ಮಾಲಲ್ಲಿ ಓಪನ್ ಮಾಡ್ತಾ ಇರೋದು. ಅದು ನಾವು ಮೈಸೂರಲ್ಲೇ ಮಾಡಬೇಕು ಅಂತ ಒಂದು ಕಾನ್ಸೆಪ್ಟಲ್ಲಿ ಬಂದಾಗ ನಾವು ಇವು ಸರ್ ಹತ್ರ ಕೂತ್ಕೊಂಡು ತುಂಬ ಡಿಸ್ಕಷನ್ ಮಾಡಿ ನಾವು ಓಪನ್ ಮಾಡಿರೋದು. So this the first time experience. ಮಾಲಲ್ಲಿ ತುಂಬ ಜನರು ಬರ್ತಾರೆ, ಆದರೆ ಒಂದೇ ಸತಿ ಮೆಟೀರಿಯಲ್ ತಗೊಂಡು ಹೋಗೋದಿಲ್ಲ. ಅದಕ್ಕೋಸ್ಕರ ಹೋಮ್ ಡೆಕೋರಿಂದ ಸ್ಟಾರ್ಟ್ ಮಾಡಿದ್ದೀವಿ. So we are going big.
Sir, ನೀವೇ ಮ್ಯಾನುಫ್ಯಾಕ್ಚರ್ ಇದು?
ಹೌದು ಸರ್, ನಮ್ಮದೇ 480 ಫ್ಯಾಕ್ಟ್ರೀಸ್ ಇದೆ ಗ್ಲೋಬಲ್ಲಿ. ಅಲ್ಲಿಂದ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಾಡಕ್ಟಲ್ಲಿ ಮಾಡಿ ತರಿಸ್ತೇವೆ. ನಾವು ಒಂದು ಪ್ರಾಡಕ್ಟ್ ಒಂದು ಫ್ಯಾಕ್ಟ್ರಿಲೇ ಮಾಡೋದು, ಇನ್ನೊಂದು ಬೇರೆ ಪ್ರಾಡಕ್ಟ್ ಅವ್ರಿಗೆ ಕೊಡೋದಿಲ್ಲ. ಸೊ ಅದರಿಂದ ನಮ್ಮ ಕ್ವಾಲಿಟಿ ಕನ್ಸಿಸ್ಟೆಂಟ್ ಆಗಿರುತ್ತೆ. ಸೊ ಅದು ಯಾವತ್ತೂ ಚೇಂಜ್ ಆಗೋದಿಲ್ಲ. ನಮಗೆ ಕ್ವಾಲಿಟಿ ತುಂಬ ಇಂಪಾರ್ಟೆಂಟ್. ಆದರೆ ನಾವು ತರೋ ಅದು ಕ್ವಾಂಟಿಟಿಗಳಿಂದ ನಮ್ಮ ಪ್ರೈಸ್ಗಳು ಅಷ್ಟೇ ಕಡಿಮೆಯಲ್ಲಿ ಕೊಡ್ತಾ ಇದ್ದೀವಿ ಜನರಿಗೆ.
This our 61st store, and all over across India we have opened more than 200 stores. We have live.
Royal Oak Furniture is an international furniture brand. In this brand, you will get all international furniture collections. Inside one store, you will get, there are four more different different country collection stores. You can able to see our furniture collections. All furniture collections are affordable price. From dining table 12,500 to up to 2 lakh dining table, beds starting from 10,000 to up to 1,25,000 beds, like that all kind of variety furniture available in Royal Oak. Home decor, office and outdoor, all kind of varieties available in Royal Oak. Please do visit Royal Oak, nearest furniture store, many furniture showroom you can visit, and all kind of offers is available for finance option, zero finance and bank offers. All the finance offers are available here. Please do visit our Royal Oak showroom. Select your dream furniture for your dream, dream home. I am 100% sure you will get a very good experience. Thank you very much.